ನಮಸ್ಕಾರ ಭಗವಂತ. ಇವತ್ತು ನಮ್ಮ ಅಪ್ಪಾಜಿಯವ್ರಿಗೆ ಬೀಳ್ಕೊಡುಗೆ ಸಮಾರಂಭ ಇತ್ತು. ಅವರು 29 ವರ್ಷಗಳ ಕಾಲ ಶಿಕ್ಷಣ ವೃತ್ತಿ ಮಾಡಿ ಇಂದು ನಿವೃತ್ತಿ ಆಗ್ತಿದ್ದಾರೆ. ಅದಕ್ಕೆ ಶಾಲಾ ಸಿಬ್ಬಂದಿ, ಸ್ನೇಹಿತರು ಎಲ್ಲ ಸೇರ್ಕೊಂಡು ಇವತ್ತು ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ದಾರೆ. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ.
Taniya went to the zoo. E-I-I-O. In the zoo they saw monkeys. E-I-I-O. With a swung swung ear and a swung swung tail. Here a swung, there a swung, everywhere a swung swung swung. Taniya Taniya went to the zoo. E-I-I-O. In the zoo they saw elephant. E-I-I-O. With a sway sway ear and a sway sway tail. Here a sway, there a sway, everywhere a sway sway sway. Taniya Taniya went to the zoo. E-I-I-O. Bhakti Yogo नाम द्वादशोऽध्यायः. Arjuna उवाच एवं सततयुक्ता ये भक्तास्त्वां पर्युपासते ये चाप्यक्षरमव्यक्तं तेषां के योगवित्तमः। श्रीभगवानुवाच मय्यावेश्य मनो ये मां नित्ययुक्त उपासते।
ಈಗ ನನ್ನ ಸರದಿ. ನಮ್ಮ ಅಪ್ಪಾಜಿ ಕುರಿತು ಒಂದೆರಡು ಮಾತುಗಳನ್ನ ಮನ ಬಿಚ್ಚಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸಮಾರಂಭದಲ್ಲಿ ಆಸೀನರಾಗಿರುವಂಥ ಗುರುಗಳೇ, ಸ್ನೇಹಿತರೇ, ಪುಟಾಣಿ ಮಕ್ಕಳೇ, ಇಂದು ನಮ್ಮ ಅಪ್ಪಾಜಿಯವರು 29 ವರ್ಷಗಳ ಸುದೀರ್ಘ ವೃತ್ತಿಪರ ಜೀವನ ಇವತ್ತು ಮುಕ್ತಾಯ ಆಗ್ತಿದೆ. ಅವರು ಕ್ರಿಯಾಶೀಲತೆ, ಪ್ರಾಮಾಣಿಕತೆಯಿಂದ 29 ವರ್ಷ ಮುಕ್ತಾಯ ಮಾಡಿದ್ದಾರೆ ಅಂತ ಹೆಮ್ಮೆ ನಮಗಿದೆ. ಇವತ್ತು ಅವರು ಹೆಂಗೆ ಅವ್ರ ಇತಿಹಾಸ ಅಂದರೆ, ಅವರು ಒಂದು ತಿಪಟೂರು ತಾಲೂಕು ಬೈನಕ್ನಳ್ಳಿ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಅವ್ರ ಅಪ್ಪಾಜಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. ಅವರಮ್ಮ ಇದು SDM ಎಂಥದ್ದು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ. ಏನಾಯಿತು, PUC ಆಯಿತು. ಡಿಗ್ರಿಗೆ ಹೋದಾಗ BScಲಿ ಎರಡು ಫೇಲ್ ಆಗ್ಬಿಡುತ್ತೆ. ಅವಾಗ ಏನು ಮಾಡ್ತಾರೆ, ಅವ್ರ ಅಪ್ಪಾಜಿ ದನ ಕಾಯಕ್ಕೆ ಹೋಗು ಅಂತಾರೆ. ದನ ಕಾಯಕ್ಕೆ ಹೋಗಿರ್ತಾರೆ. ಆಮೇಲೆ ಮೆಡಿಕಲ್ ಸೇರ್ತಾರೆ. ಬಸಪ್ಪ ಮೆಡಿಕಲ್ ಅಂತಿದೆ ತಿಪಟೂರಲ್ಲಿ, ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವಾಗ ಅವರ ಸ್ನೇಹಿತರಾದ ರೇಣುಕಪ್ಪ ಅಂತ ಅವರು ಗೆದ್ಲೆಹಳ್ಳಿ ಅಂತ ಇರ್ತಾರೆ. ಅವ್ರು ಬಂದು, ಕುಮಾರು, ಇದು ನಿಂಗೆ ಕೆಲಸ ಅಲ್ಲ, ನಿಂದಿನ್ನ ಭವಿಷ್ಯ ಇದೆ ಅಂತ ಅವ್ರು ಮನವರಿಕೆ ಮಾಡಿ TCH ಕಳಿಸ್ತಾರೆ. TCH ಕಳಿಸಿ ಇವತ್ತು ಅವರು ಮೀಸೆ ತಿಮ್ಮನಲ್ಲಿ ಕೆಲಸ ಮಾಡಿ, ಅಲ್ಲಿಂದ ಚಿಕ್ಕನಾಯಕನಹಳ್ಳಿ ಪಾದಾರ್ಪಣೆ ಮಾಡಿ, ಅಲ್ಲಿಂದ ಸಿಂಗದಹಳ್ಳಿ, ದೊಡ್ಡಬೆಳವಾಡಿ ಮತ್ತು CRP ಆಗಿ ಕಾರ್ಯನಿರ್ವಹಿಸಿ ಮಾಡಿ ಇವತ್ತು ಅವರ ವೃತ್ತಿ ಜೀವನವನ್ನು ಮುಕ್ತಾಯ ಮಾಡ್ತಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಮತ್ತು ಶಿವಕುಮಾರ್ ಸರ್ ಸಹಕಾರ ನಮಗೆ ಸಖತ್ ಚಿರಋಣಿಯಾಗಿರ್ತೀವಿ. ಇಷ್ಟು ಮಾತಾಡೋ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಒಂದೇ ಹೊಟ್ಟೆಲಿ ಹುಟ್ಟದೆ ಇದ್ರೆ ಏನಾಯ್ತು? ಬಂಧು ಬಳಗ ನಾವು ಆಗದೆ ಹೋದ್ರೆ ಏನಾಯ್ತು? ರಕ್ತ ಸಂಬಂಧನು ಮೀರಿದ ಸ್ನೇಹವಿದು. ನೆನಪಾಯ್ತೋ ಗೆಳೆಯರ, ನೆನಪಾಯ್ತೋ? ನೆನಪಾದ್ರೆ ಕಣ್ಣೀರು ಬರ್ತೈತ್ರೋ.